ಏ ಪದ್ದು, ಟೈಲ್ ತುಂಬ. ಪದ್ದು, ಜಲ್ದಿ ತುಂಬಲ್ಲ ಟೈಲ್.
ಬರಾತೇನ್ ತಡ್ರಲ್ಲ, ತಗೋರಿ.
ನಾಷ್ಟಾಕ್ ಜಲ್ದಿ ಮಾಡ.
ಹಾ, ಮಾಡ್ತೇನ್ ಬರ್ರಿ.
ಕೆಲಸ ಬಾ ಐತಿ, ಮೇಸ್ತ್ರಿ ಬೈತಾನ ಇಲ್ಲಿ ಕಂಡ್ರೆ.
ಒಂದ್ 10 ನಿಮಿಷ ಮಾಡ್ತೇನ್ ಬರ್ರಿ.
ಜಲ್ದಿ ಮಾಡ.
ಡಬ್ಬಿ ತಗೊಂಡ್ ಹೋಗ್ತಾರೇನ್?
ಇಲ್ಲ, ಇವತ್ತ ಜಲ್ದಿ ಕೆಲಸ ಮುಗಿದೈತಿ. ಡಬ್ಬಿ ಏನ್ ಬೇಡ, ಇಲ್ಲೇ ಒಂದ್ ಸ್ವಲ್ಪ ಏನಿದ್ರ ಹಾಯ್ಕೊಡು, ಜಲ್ದಿ ಬರ್ತಾನ ಹೋಗಿ.
ಬರ್ರಿ, ಆಗಿತ್ ಬರ್ರಿ, ಮಾಡ್ಬರ್ರಿ.
ಜಲ್ದಿ ಹಾಯ್ಕೊಡು.
ಬರ್ರಿ.
ಎಲ್ಲಿಗೇನ ಕುಪುತ್ರ?
ರಿಸಲ್ಟ್ ಬರೋದೈತಿ, ಅದ್ನ ಸಾಲಿ ಕೇಳಾಕ್ ಹೋಗ್ಯಾನ.
ಜಲ್ದಿ ಹಾಯ್ಕೊಡು. ಸಾಕು ಸಾಕು. ನಿಂದ?
ಮಾಡ್ತೇನ್ ನಾ ಆಮೇಲೆ. ಇನ್ನೊಂದ್ ಸ್ವಲ್ಪ ಹಾಕ್ಲೇನ್ರಿ?
ಸಾಕು, ನೀನು ಮಾಡ.
ಹಾ, ಮಾಡ್ತೇನೆ.
ನೀರ್ತ.
ತಗೋ.
ನೀನು ಜಲ್ದಿ ಮಾಡ.
ಹಾ.
ನಾನು ಹಿಡಿತೀನಿ ಹಂಗಾರ.
ಹಾ.
ನೀನು ಜಲ್ದಿ ಮಾಡ ನಾಷ್ಟ. ಹಾ.
ಹಾ.
ಹಾ, ಹೋಗಿ ಬರ್ತನ.
ಹಾ ರೀ.
ಮನೆ ಕಡೆ ನೋಡ್ಕೋತೀರ?
ಹಾ.
ಜಲ್ದಿ ಬರ್ತ ನಾನು.
ಹಾ, ಆಯ್ತ.
ಏ ನೋಡ್ಕೊಂಡ್ ಕೆಲಸ ಮಾಡ್ರು, ನೋಡ್ಕೊಂಡ್ ಕೆಲಸ ಮಾಡ್ರಿ. ಮುತ್ತು ಬಂದಿಲ್ಲನೋ? ಮುತ್ತು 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 ಬಂದಾನು?
ಬಂದಾರ ನೋಡ್ರಿ, ಅಲ್ದಾರ ಒಳಗ್ರಿ.
ಎಲ್ಲಾನ? ಮುತ್ತು ಮುತ್ತು.
ಹಾ ರೀ ಮಲಕ್. ಹಾ ರೀ ಮಲಕ್ರ.
ಬರಪ್ಪ ಇಲ್ಲಿ.
ಹಾ ರೀ ಮಲಕ್ರ, ಬಂದೇನ್ರಿ.
ಏನ್ ಮಾಡತ್ತೀರಿ?
ಏನ್ ಅಲ್ಲಿ ಗಿಲ ಎಲ್ಲ ಮಾಡಿದ್ರಿ?
ಎಲ್ಲ ಸ್ವಚ್ಛ ಮಾಡ್ಕೊಂಡ್ರೆ?
ಹಾ, ಸ್ವಚ್ಛ ಮಾಡೇನ್ರಿ ಮಲಕ್.
ಸ್ವಚ್ಛ ಮಾಡಿರಿ.
ಎಲ್ಲಾರು ಬಂದಾರ ಇವತ್ತು ಕೆಲ್ಸಕ್ಕೆ.
ಹಾ, ಎಲ್ಲಾರು ಬಂದಾರ?
ಹಾ ರೀ, ಕೆಲ್ಸಕ್ಕೆ ಎಲ್ಲಾರು ಬಂದಾರ ಇವತ್ತ. ಒಬ್ರ ಬಿಟ್ಟಾರ್ರಿ ನೀವು. ಹಾ ರೀ, ಆ ಗಂಗವ್ ಬಿಟ್ಟಾರಿ, ಗಂಗವ್ರಿ.
ಒಬ್ರ ಬಿಟ್ಟಿದಾರ ಇವತ್ತ? ಗಂಗಾ ಯಾಕೆ ಬಿಟ್ಟಳು?
ಏನೋ ಅವ್ರ ಮನ್ಯಾಗ ಏನೋ ಐತೈತ್ರಿ ಫಂಕ್ಷನ್ ರೀ, ಅದಕ್ಕ ಬಿಟ್ಟಾರ್ರಿ.
ಹಾ,
ನಾಳೆ ಬರ್ತಂತ ಹೇಳ್ಯಾರಿ.
ತಪ್ಪಿಸ್ಬೇಡ ತಿಳು, ಕೆಲಸ ದಡ ದಡ ಮುಗಿಬೇಕಾಗಿದೆಪ್ಪ.
ಹಾ ರೀ, ಹಾ ರೀ, ಹಾ ರೀ, ಎಲ್ಲಾರು ಬಂದಾರಿ, ಕೆಲ್ಸ ಮುಗಿದೈತ್ರಿ.
ಮೊದ್ಲೇ ಏನ್ ಮುಗಿಸ್ತೀರ ಏನ್ ಮುಗಿಸ್ತೀರ ನಮ್ಮನ್ನ ಕೇಳಕತ್ಯಾರು, ಇದು ಕೆಲಸನ ಲೇಟ್ ಆಗ್ತಾ ಇದೆ.
ಹಾ ರೀ, ನಾ ನೋಡ್ಕೋತೀನಿ ರೀ ಮಾಲಕ್ರೆಲ್ಲ.
ಹಾ, ಆದಷ್ಟು ಜಲ್ದಿ ಮುಗಿಸ್ರಿ. ಕೆಲಸ ಎಲ್ಲ ಚೆನ್ನಾಗಿ ಮಾಡ್ತಾ ಇದಾರಲ್ಲ.
ಹಾ, ಎಲ್ಲಾರು ಚಲೋ ಮಾಡತ್ತಾರ್ರಿ ಮಾಲಕ್.
ಗಂಗವ್ನ ನಾಳೆ ತಪ್ಪಿಸ್ಬೇಡತ್ತಲ್ಲಪ್ಪ, ಯಾಕಂದ್ರೆ ಕೆಲಸ ಅರ್ಜೆಂಟ್ ಅದಾವು ಸಿಕ್ಕಾಪಟ್ಟಿ.
ಹಾ, ಇಲ್ರಿ ಇಲ್ರಿ, ಬರ್ತಾರ್ರಿ. ಹಾ ರೀ, ಹಾ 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 ರೀ,
ನಾನು ಹೋಗ್ಬೇಕು ಅರ್ಜೆಂಟ್, ನನ್ನ ಕೆಲಸ ಐತಿ. ಹಾ, ನಾನು ಬರಲ್ಲ. ಹಾ ಮುತ್ತು, ನಿನ್ನ ಮಗ ಏನ್ ನೋಡ್ರಿ ಯಾಕೆ ಬಂದಾನತ್ಲ?
ಹಾ ರೀ ಮಾಲಕ್ರಿ, ಏನೋ ಬಂದ ಅಂತ್ರಿ. ನಿಮ್ಮ ಆಶೀರ್ವಾದ ರೀ ಮಾಲಕ್ರಿ,
ನನ್ನ ಆಶೀರ್ವಾದ ಯಾಕಪ್ಪ, ಆ ಗುರುವಿನ ಆಶೀರ್ವಾದ ಸದಾಕಾಲ ನಿಮ್ ಮ್ಯಾಗ ಐತಿ ಅಂದ್ ಬಳಕ ಹುಡುಗ ಒಳ್ಳೆ ರ್ಯಾಂಕ್ ಮಾಡಿದ ತಗೋ.
ನಿಮ್ಮ ಆಶೀರ್ವಾದ ರೀ ಮಾಲಕ್.
ಅಂದಾಗೆ ಶಾಲೆಗೆ ಹುಡುಗನ ಎಲ್ಲಿ ಹಚ್ಬೇಕಂತ ಮಾಡಿ?
ನೋಡ್ಬೇಕ್ರಿ, ಅವ್ರಿಗೆ ಗೊತ್ತ್ರಿ.
ಒಳ್ಳೆ ಶಾಲೆ ಕಲ್ಸಪ್ಪ, ಯಾಕಂದ್ರ ಜಮಖಂಡ್ಯಾಗ ಒಳ್ಳೆ ಒಳ್ಳೆ ಸ್ಕೂಲ್ ಅದಾವ.
ಹಾ ರೀ,
ಮಗನ ಅದ್ಭುತ ಮಾಡ್ಬೇಕ, ನಮ್ಮ ಊರಾಗನ ಹೆಸರು ತರ್ಬೇಕು ನನ್ನ ಮಗ.
ಹಾ ಹೌದು.
ಅದು ನನ್ನ ಖುಷಿ ವಿಷಯ. ಮತ್ತ ನಮ್ಮ ಮನುಷ್ಯನ ಮಗ ಒಬ್ಬ ವಿದ್ಯಾವಂತ ಆಗತ್ತಾನಂದ್ರ ನಮಗ್ ಬಾಳ ಹೆಮ್ಮೆ ವಿಷಯ.
ಹ್ಮ್ ಹಾ
ಒಳ್ಳೆ ಕೆಲಸ ಮಾಡಿದ್ ನೋಡಿ, ಬಡತನದಾಗಿಂತ ಬಡ್ರ ಮಕ್ಕಳು ಬೆಳಿಬೇಕು ಅನ್ನೋದು ನನ್ನ ಆಸೆ.
ಹಾ ರೀ ಮಾಲಕ್.
ಹಾ, ಒಳ್ಳೆ ಶಾಲೆ ಕಲಸು.
ಹ್ಞೂ ರೀ ಮಾಲಕ್ರಿ, ಕಲಸ್ತೀನಿ.
ಹಾ ಮತ್ತು ನಿನ್ನ ಮಗನ ಫಸ್ಟ್ ಕ್ಲಾಸ್ನಾಗ ವಿದ್ಯೆ ಕಲಸು.
ಹಾ ರೀ, ಹಾ ರೀ ಮಾಲಕ್.
ಯಾಕಂದ್ರ ನಂಗೆ ದುಡ್ಡಿನ ಅವಶ್ಯಕತೆ ಇದ್ದಾಗ ನಾನು ಎನಿ ಟೈಮ್ ಫೋನ್ ಮಾಡ.
ಹಾ ಮಾಲಕ್.
ಹಾ, ರೊಕ್ಕ ಯಾವಾಗೂ ಇಲ್ಲಿ ಉಣೋದಿಲ್ಲ.
ಹಾ ಮಾಲಕ್.
ಯಾಕಂದ್ರ ನನಗೆ ವಿದ್ಯೆ ಸರಸ್ವತಿನ ಆಧಾರದ ಬಹಳ ಹೆಮ್ಮೆ ವಿಷಯ ನನಗೆ.
ಹಾ ಮಾಲಕ್.
ಕಲೀಲಿ.
ಹಾ ರೀ ಮಾಲಕ್.
ನಮ್ಮ ಮಕ್ಕಳು ಕಲಿಸ್ಬೇಕಾದ್ರೆ ಏನಾರ ಹಂಗ ಹಿಂಗ ಮಾಡ್ತಿರ್ತಾರೋ, ಆದ್ರೆ ನಿನ್ನ ಮಗ ಕಲಿಯತನತ್ತಾರಲ್ಲ, ಅದ್ ನನಗ್ ಬಾಳ ಹೆಮ್ಮೆ ವಿಷಯ.
ಹಾ ರೀ ಮಾಲಕ್.
ಮತ್ತು ನಿನಗೊಂದ್ ಸ್ವಲ್ಪ ಪಗಾರ ಹೆಚ್ಚು ಮಾಡ್ಬೇಕಂತ ಮಾಡೀನಿ. ನೀ ಈಗ ಚೆನ್ನಾಗಿ ಎಲ್ಲ ತರ ನೋಡ್ಕೋತೀರ, ನಿನಗೆ ಪಗಾರ ಜಾಸ್ತಿ ಮಾಡೋ ಜವಾಬ್ದಾರಿ ನಂದ.
ಹಾ ಹಾ ರೀ.
ಯಾಕಂದ್ರೆ ಒಂದು ಒಳ್ಳೆ ಖುಷಿ ವಿಷಯ ಹೇಳಿ ನಾನು ನಿನಗೆ ಮಾತಾಡತನ.
ಹಾ ರೀ ಮಾಲಕ್.
ಆಯ್ತು, ಏನ್ ಕೆಲಸ ಐತೆ ಎಲ್ಲ ಕಡೆ ನೋಡ್ಕೊಪ್ಪ. ನಾ ಸ್ವಲ್ಪ ಆಫೀಸ್ಗೆ ಹೋಗ್ಬೇಕಾಗೈತಿ, ನಾನು ಬರ್ತೀನಿ.
ಹಾ ಹಾ ರೀ, ಆಯ್ತು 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 ರೀ ಮಾಲಕ್ರಿ.
ಹಾ, ಓಕೆ.
ಅದು ಚಲೋ ಅಲ್ಲ, ನನ್ನ ಮಗ ಫುಲ್ ದೊಡ್ಡ ಸಾಲಿಗೆ ಹೋಗ್ತಾನೆ. ಅದನ್ನ ಕೆಲಸ ಮಾಡು.
ಯವ್ವ ಯವ್ವ ಯವ್ವ
ಯಾಕೋ ಏನೈತ್ ಹಿಂಗ್ಯಾಕ್ ಹುಡ್ಕೋತ್ ಬರತಿ?
ಯವ್ವ, ನಾ ಸಾಲಿ ಹೋಗಿಲ್ಲ ರಿಸಲ್ಟ್ ಕೇಳಾಕ. ಸಾಲ್ಯಾಗ ರಿಸಲ್ಟ್ ಬಂದೈತಿ, ನಂದ ಫಸ್ಟ್ ಬಂದಿದ್ದ ಸರ್ ಹೇಳ್ದಂಗ.
ಹೌದು.
ಯಾವ ಜಮ್ಕಂಡೆ ಕಾಲೇಜ್ ಒಂದ್ ಚಲೋ ಐತದ, ಅಲ್ಲಿ ಸಾಲಿ ಹಚ್ಚಕಿ ನಾನು ಸೈನ್ಸ್ ಹಚ್ಚ ನಂದ. ಅಪ್ಪ ಹೇಳ್ಬೇಕ ನೀ?
ಹೇಳ್ತೇನಪ್ಪ, ಬರ್ಲಿ ಮಾತಾಡ್ತೇನೆ ನಾ.
ಏನ್ ಯಾಕೆ ಹೇಳ್ಕರಿ ಅಪ್ಪ ಹಂಗ ಹೂ ಅನಸ್ನಿ.
ಮಾತಾಡ್ತೇನ.
ಕೆಲಸ ಭಾಳ ಅದಾವು.
ಯಾವ ಯಾವ ಅಪ್ಪ ಬಂದ ಬಾ.
ಬರ್ತೇನೆ ತಡೀರು.
ಯಾವ ನೀ ಅಪ್ಪಗೆಲ್ಲ ಹೇಳ್ಬೇಕ, ಇವ್ ನಂಬೇಕವ ಅದ ಹಂಗ ಹೇಳ.
ಹೇಳ್ತೇನೆ ನಡಿ ನಡಿ. ರೀ.
ಯಾವಾಗ ಬಂದಿಪ್ಪ ಸಾಲಿ ಹಿಡ್ದ?
ಯಾಗ ಬಾನಿ ಅಪ್ಪನ.
ರೀ, ರಾಜನ್ ಸಾಲ್ಯಾಗ ಏನೋ ಫಸ್ಟ್ ಬಂದನಂತ, ರಿಸಲ್ಟ್ ಬಂದಿತ್ ಇವತ್ತ.
ಹಾ ಹ್ಮ್ ಹ್ಮ್
ಮತ್ತ ಸರ್ ಏನೋ ಜಮ್ಕಂಡ್ಯಾಗ ಹೊಸದೊಂದ್ ಕಾಲೇಜ್ ಆಗೈತಂತ, ಚಲೋ ಐತಂತ ಕಾಲೇಜ್.
ಹೌದು.
ಅಲ್ಲೇ ನೋಡ್ ಅನ್ನಕತ್ತಾರ, ಹುಷಾರಿದ್ದಾನಂತ ಹುಡುಗ ನೋಡ್ ಅನ್ನತ್ತಿದ್ರಂತ.
ಹಾ.
ಮತ್ತ ಅದ ಕೇಳ ಅನ್ನಕತ್ತಾನ.
ಜಮ್ಕಡೆ ಹಚ್ಚುನಪ್ಪ.
ಹಾ, ಅಲ್ಲಿ ಸರ್ ಯಾರ ನಂಗೆ ಚಲೋ ಐತಿ.
ಹೌದು, ನೋಡನ್ ತಗೋ. ನಾಳೆ ನಾನು ಹೋಗಿ ಸರ್ ಜೋಡಿ ಮಾತಾಡಿ ಬರ್ತನು. ಅಲ್ಲಿ ಹಚ್ಚೋದಾದ್ರ ಅಲ್ಲಿ ಹಚ್ಬಿಡ್ನು.
ಆಯ್ತ್, ಕೇಳ್ಕೊಂಬರ್ರಿ.
ಹಾ ಆಯ್ತಾ, ಕೇಳ್ಕೊಂಬರ್ತೀನಿ.
ಯಪ್ಪ, ಅಲ್ಲಿ ನಾ ಹೇಳ್ದಲ್ಲಿ ಹಚ್ಬೇಕ.
ಹಾ ಕೇಳ್ಕೊಂಬರ್ತನ.
ಹಾ.
ನೋಡಪ್ಪ, ದೊಡ್ಡ ಕಾಲೇಜು ನೋಡು, ಕೇಳೋದೈತಿ ಜೋರ್ಗೆ ಗೊತ್ತು. ಶಿವ ಶಿವ. ನಮಸ್ಕಾರ ರೀ ಸರ್.
ನಮಸ್ಕಾರ ನಮಸ್ಕಾರ ರೀ. ನೀವು ರಾಜುಗಳ ಪಪ್ಪ ಅನ್ರಿ?
ಹೌದ್ರಿ ಸರ್.
ಬರ್ರಿ ಬರ್ರಿ ಬರ್ರಿ.
ನಾನೇ ಹೇಳಿ ನಿಮ್ಗೆ ಕಳ್ಸ್ಬೇಕಂತ ಮಾಡೀನ್ರಿ, ನೀವ ಬಂದ್ರಿ ಪಾಡತ್ರಿ ಸರ್.
ಹೌದ್ರಿ ಸರ, ನಮ್ಮ ಹುಡುಗ ಏನು ಹೇಳಿ ಕಳ್ಸಿರತ್ರಿ, ಅದನ್ನೇ ಕೇಳ್ಬೇಕಂತ ಬಂದೀನ್ರಿ.
ನಮ್ ರಾಜು ಈ ಸಾಲ್ಯಾಗ ಫಸ್ಟ್ ರ್ಯಾಂಕ್ ಭಾಳ ಅತ್ಯುತ್ತಮವಾಗಿ ಬಂದಾನ ತಮ್ಮ.
ಹಾಂ ರೀ.
ಅವನೊಂದ ಒಳ್ಳೆ ಸ್ಕೂಲ್ಗೆ ಒಂದು ಒಳ್ಳೆ ಒಂದು ನಿಮ್ಮ ಬಡತನದಾಗ ಬೆಳ್ದಾನಂದ್ರ ಅವ್ ನಮ್ಮ ಊರ್ ಕೀರ್ತಿ ತರ್ಬೇಕಂತ ಹೇಳ್ಕಿರಿಂದ ನೀವಾಗೆ ಬಂದ್ರಿ ಪಾಡಾಯ್ತು.
ಹಾಂ ರೀ. ಹಾಂ. ಹಾಂ.
ಅವ್ರನ್ನೊಂದು ದೊಡ್ಡ ಸಾಲಿ ಸ್ಕೂಲ್ಗೆ ಎಲ್ಲಾರ ಒಂದಿಟ್ಟು ಕಳ್ಸೋನು.
ಹಾಂ ರೀ. ನಮ್ದು ಒಂದು ಸ್ವಲ್ಪ ಬಡತನ ಪರಿಸ್ಥಿತಿ ಭಾಳ ಐತ್ರಿ, ನೀವು ಒಂದು ಸ್ವಲ್ಪ ನೋಡ್ರಲ್ಲ ಸರ.
ನೋಡಪ್ಪ, ಇಷ್ಟಾಗ್ಲಿ ಅಷ್ಟಾಗ್ಲಿ ಒಂದ್ ಸ್ವಲ್ಪ ಖರ್ಚು ಬರ್ತೈತಿ.
ಎಷ್ಟು ಬರ್ತೈತ್ರಿ?
ನೋಡುನು ಎಷ್ಟು ಬರ್ತೈತಿ ಅನ್ನೋದು ಏನಾರ ನೋಡುನು.
ನೋಡ್ರಿ ಸರ, ನಮ್ಮ ಕಡೆ ನಾವು ಮೊದಲ ನಿಮಗೂ ಗೊತ್ತೈತ್ರಿ, ನಮ್ಮ ಹುಡುಗ ಅಟ್ಟೆಲ್ಲ ರ್ಯಾಂಕ್ ಪಡ್ದಾನ ಅಂತ್ರಿ. ನೀವು ಒಂದು ಸ್ವಲ್ಪ ಹೆಲ್ಪ್ ಮಾಡ್ರಿ, ಪಾಡಕತ್ರಿ ನಿಮಗೆ.
ಇಲ್ಲಪ್ಪ, ನಿಮ್ಮ ಹುಡುಗ ರ್ಯಾಂಕ್ ನಮ್ಮ ಶಾಲೆಯಲ್ಲಿ ಒಳಗ ಫಸ್ಟ್ ಬಂದಾನ ಅನ್ನೋದು ನಮ್ಗೆಲ್ಲ ಗೊತ್ತೈತಿ.
ಹ್ಞೂ, ನನ್ನ ಮಗ ಭಾಳ ಶನಿದಾನ್ರಿ ಸರ.
ಭಾಳ ಚೆನ್ನಾದನ ತಿಳಿಯಪ್ಪ, ನಿಮಗ್ ಫೋನ್ ಹಚ್ಚಿದ್ವಿ ನಾವು. ಮುತ್ತವ್ರ, ನಿಮ್ಮ ಮಗನ ಒಂದ್ ಸ್ವಲ್ಪ ಜಮ್ಕಂಡ್ಯಾಗ ನನಗೂ ಒಂದ್ ಸ್ವಲ್ಪ ಗೊತ್ತಿದ್ದವ್ರದಾರ.
ಹಾಂ ರೀ. ಹಾಂ ರೀ.
ಭಾಳ ಒಳ್ಳೆ ಹುಡುಗ ಅವ. ಅವನ ವಿದ್ಯಾಭ್ಯಾಸ ನೀವು ಹಾಳು ಮಾಡಾಕ್ ಹೋಗ್ಬೇಡ್ರಿ.
ಹ್ಞೂ ರೀ ಸರ.
ಅವಂದ ಒಂದ್ ಸ್ವಲ್ಪ ಅಲ್ಲಿ ಜಮ್ಕಂಡ್ಯಾಗ ನಾನು ಒಂದ್ ಸ್ವಲ್ಪ ನಮ್ಗ ಪರಿಚಯ ಅವ್ರ ಇವ್ರನ್ನ ಹೇಳ್ತಿರಿಂದ ಏನಾರ ಒಂದ್ ಅನುಕೂಲ ಮಾಡೋನು.
ಹಾಂ ರೀ. ಮಾಡ್ರಿ ಸರ, ಅದನ್ನ ಮಾಡಿಕೊಟ್ರೆ ಉಪಕಾರ ಭಾಳ ಆಕತ್ರಿ.
ಅಪ್ಪ ಭಾಳ ತುಂಬಾ ಒಳ್ಳೆ ಹುಡುಗದಾನು, ಭಾಳ ಸಾಲಿ ಒಳಗುನು ಫಸ್ಟ್ ರ್ಯಾಂಕ್ ದಾನು.
ಹಾಂ ರೀ ಸರ. ಹೌದ್ರಿ.
ಒಂದ್ ಏನಾರ ಒಂದ್ ಮಾಡೋನು ಅವನಿಗೂ.
ಹೌದ್ರಿ ಸರ. ಸರ ಅಂದಾಜು ಎಷ್ಟು ಬರ್ತೈತ್ರಿ ಖರ್ಚು ರೀ?
ಅಂದಾಜ ಒಂದ್ 2ರಿಂದ 3 ಲಕ್ಷ ರೂಪಾಯಿ ಬರ್ತೈತಿಪ್ಪ.
ಅಷ್ಟು ಬರ್ತೈತ್ರಿ?
ಅಲ್ಲಿ ನಮ್ಮಲ್ಲಿ ಜಮ್ಕಂಡಾಗ ಎಲ್ಲಾರು ಪರಿಚಯದವರು ಅವ್ರು ಇವ್ರು ಅದಾರ.
ಹಾಂ ರೀ.
ಒಂದ್ ಸ್ವಲ್ಪ ಅದ್ರಾಗ ಒಂದ್ ಸ್ವಲ್ಪ ಕಡಿಮೆ ಮಾಡ್ಕೊಂಡ್ ಏನಾರ ಮಾಡ್ಸೋನು. ಹುಡುಗ ರ್ಯಾಂಕ್ ದಾನು, ನೀ ಯಾಕೆ ತಲೆ ಕೆಡ್ಸ್ಕೋತೀಪ್ಪ?
ಹಾಂ ರೀ ಸರ್.
ಏನು ಚಿಂತೆ ಮಾಡಬೇಡ.
ಹ್ಞೂ ರೀ ಸರ್.
ನಿನ್ ಮಗ ಒಳ್ಳೆಯವನುದಾನು, ನೀ ಏನು ತಲೆ ಕೆಡ್ಸ್ಕೋಬೇಡ.
ಹಾಂ.
ಏನಾರೇ ಮಾಡೋನು, ಹೆಲ್ಪ್ ಮಾಡೋನು.
ಹಾಂ ರೀ. ನೋಡಿರಿ ಸರ್, ಅದನ್ನ ಉಪಕಾರ ಮಾಡಿಕೊಟ್ರೆ ಭಾಳ ಸಹಾಯ ಆಕತ್ರಿ.
ಆಯ್ತು ಆಯ್ತು ಆಯ್ತು, ಭಾಳ ಚಿಂತೆ ಮಾಡ್ಬೇಡ, ಮಾಡೋನು ಮಾಡೋನು,
ಹ್ಞೂ ರೀ ಸರ. ನಾ ಹೋಗಿ ಬರ್ತೀನಿ ರೀ ಸರ್. ಏನು ಹಾಂ, ನಮಸ್ಕಾರ ರೀ.
ಹೋಗ್ಬರ್ರಿ.
ಇವ್ರ್ಯಾಕ್ ಹಿಂಗ್ ಕೂತಾರ ರೀ?
ಹಾಂ, ಏನಿಲ್ಲ.
ಏನಾಯ್ತು? ಹಿಂಗ್ಯಾಕ್ ಕೂತೀರಿ ಮತ್ತ?
ಏನಿಲ್ಲ, ಕುಂದ್ರು ಕುಂದ್ರು.
ಏನಾತ?
ಏನಿಲ್ಲ. ಎಲ್ಲನು?
ಹಿಂಗ್ಯಾಕ ಏನ್ ಯೋಚನೆ ಮಾಡತ್ತೀರಿ ನೀವು?
ಏನಿಲ್ಲ. ಎಲ್ಲನು?
ಅದಾನ ಒಳಗ.
ಹೌದಾನು? ಏನಿಲ್ಲ, ಶಾಲಿಗೆ ಹೋಗೀನಿ, ಆದ್ರೆ ಅವ್ರ ಸರ್ ಜೋಡಿ ಮಾತಾಡಿನ, ಎಲ್ಲ ಮಾತಾಡಿ ಬಂದಾನಿ. ಅದ್ರ ಖರ್ಚು ಭಾಳ ಆಕೈತೆ ಅನ್ನತ್ತಾರ.
ಎಟ್ ಆಕೇತನತ್ತಾರ?
ಒಂದು 2ರಿಂದ 3 ಲಕ್ಷ ತನಕ ಆಕೈತೆ ಅನ್ನತ್ತಾರ. ಅದ ಏನು ಮಾಡ್ಲಕತ್ತ ವಿಚಾರ ಮಾಡ್ಕೊತ ಕೂತೇನಿ.
ನಮ್ ಕಡೆ ಬಂಗಾರ ಅದಾವಲ್ಲ, ಮತ್ ಇಡುನಲ್ಲ.
ಬಂಗಾರ ಯಾರು ನಿನ್ನು ಇರಾಕ ಅಷ್ಟೇ ಅದಾವ ನಿನ್ ಕಡೆ, ಇನ್ ಅವನ್ ಇಟ್ರೆ ಹೆಂಗ
ಹ್ಮ್ ಹ್ಮ್ ಇರೋ ಒಬ್ಬ ಹುಡುಗ ಅದನ್ನ ಅವಂಗ ಮಾಡೋದೈತಿ ಎಲ್ಲ.
ಮಾಡುದೈತಿ ಕರೆ. ನೋಡುನು ಯಾರ ಕಡೆ ರೀ, ಯಾರ ಕಡೆ ಸಾಲಾರು ಇಸ್ಕೋತಾನ.
ಸಾಲ ಇದ್ ಮಾಡೋದೇನು ಮತ್ ಬಂಗಾರ ಇಡೋದೇನು ಎಲ್ಲ ಒಂದ ಅಲ್ಲ.
ಬಂಗಾರ ಇಡೋದ್ ಬೇಡನ
ನನ್ ಸಲುವಾಗಿ ನಿಮ್ಮ ಅವ್ವ ಅಪ್ಪ ಅವ್ರ ಬಂಗಾರ ಮಾರತಾರಲ್ಲ.
ಕೇಳತ್.
ಯಾಪ ಯಾವ ನೀವೇನ ನನ್ನ ಸಲುವಾಗಿ ಬಂಗಾರದ ಮಾರಬೇಡ, ನಾ ಸಾಲಿ ಕಲಿದ ಬೇಡ, ನಾನು ನಿನ್ ಜೋಡಿ ನಾನಿಂದ್ರ ಕೆಲ್ಸಕ್ಕೆ ಬರ್ತೀನಿ.
ಯಾಕೋಪ? ಹಾ, ನಿಮ್ಮಪ್ಪ ಎಷ್ಟ್ ಗುದ್ದಾಡಕತ್ತಾರ ಸಾಲಿ ಕಲ್ಸಾಕ, ನೀ ನೋಡ್ರ ಸಾಲಿ ಕಲಂಗಿಲ್ಲ ನಾತಿ. ನಾವ ಸಾಲಿ ಕಲಸ್ತೇವೇನ? ನೀ ನೌಕರಿ ಹಿಡಿದ ಕೂಡಲೇ ನಮ್ಮನ್ ನೋಡ್ಕವ ಅದಿ. ನಿಂಗ್ ಸಾಲಿ ಕಲಸ್ತೇವು, ಕಲಿ ಗಪ್ ಏನ್ ಅದದ್ ಕಾಲೇಜ್ಗೆ ಹಚ್ಚುನು, ಹೋಗಿ ಓದ್ಕೊ ಹೋಗ್ ನಡಿ.
ಇವೇನ್ ದಳಕ ಹೊಕ್ಕೊಂಡ್ ಹೆಂಗ್ ಮಾಡ್ದೇನ್ ಅವಂಗ ಈ ಚಟ ಬೀಳ್ಬಾರ್ದ. ನಾವು ಸಣ್ಣ ಹಿಡ್ದ ಬರೀ ಬಡತನದಾಗ ಬಂದದೀವಿ, ನಾವು ಬಡತನದಾಗ ಸಾಯ್ಬಾರ್ದ. ಅವು ಒಂದ್ ಸ್ವಲ್ಪ ಏನ್ರಿ ಮಾಡ್ಲಿ, ನಾನ್ ಹೆಸರು ತರೋಕಿತ್ತ ಐತ್ಲೆ ಅವ್ರ ಸಾಲಿ ಹೆಸರು ತರ್ಲಿ. ಸಾಲ್ಯಾಗ ಸರ್ ಎಷ್ಟ್ ಬಾರಿ ಅಂತಾರ ಗೊತ್ತೇನ, ನಿಮ್ ಹುಡುಗ ಎಷ್ಟ್ ಶಾನಿ ಅದಾನ್ರಿ ನಮ್ ಹುಡುಗ, ಹಂಗ ಹಿಂಗ ಎಲ್ಲಾ ಬಾಳ್ ಕೆಟ್ಟ ಹೊಗಳ್ತಾರ ಅವನ ಬಗ್ಗೆ. ನನಗ ಅದನ್ನ ನೋಡಿ ಎಷ್ಟ್ ಖುಷಿ ಆಗತ್ ಗೊತ್ತೇನ. ನಂಗ್ ಸಾಲಿ ಕಲ್ಸು ನೀ ಗೊತ್ತ, ಹೆಂಗಾರ ಮಾಡಿ ಸಾಲಿ ಕಲಿಸ್ಬೇಕಾರತ್ಲೆ ನನ್ ಕಡೆ ರೊಕ್ಕನೇ ಇಲ್ಲ. ಏನಾಕತ್ತೆ ಆಗ್ಲಿ ದೇವ್ರಿಗೆ ಗೊತ್ತ.
ಬಂದಿನ್ ಗಪ್ರಿ 2 ನಿಮಿಷ ರೀ. ಇತ್ತು
ಏನಿದ ಬಂಗಾರ ಯಾಕೋ
ಬಂಗಾರ ಇವ ಮಾರ್ರಿ, ಮತ್ತ ರಾಜುಗ ಸಾಲಿಗ್ ಹಚ್ಚುನು, ಕಲ್ಸುನು ಸಾಲಿ ಹಂಗು.
ಇವು ಮಾರ್ಬೇಕು
ಮತ್ ಇರೋ ಇದಷ್ಟೇ ಐತಿ ನಮ್ಗೀಗ ರೊಕ್ಕಕ್ಕಂದ್ರ ಆಧಾರ.
ಬ್ಯಾಡು,
ಬ್ಯಾಡಲ್ಲ, ಏನು ಇಲ್ಲ, ಇರೋದ್ ಇದಿಟ್ಟೆ ಐತಿ. ಎಲ್ಲಂತ ಗುದ್ದಾಡುನು ರೊಕ್ಕ ಜೋಡ್ಸಾಕ.
ನೀನು ಕೊಳ ಹಾಕೋಕೆ ಅಷ್ಟ ಅದಾವ. ನಾ ಇವನು ಎಲ್ಲಾರು ಮಾರ್ರಿ ಹೆಂಗ ನಿನಗರೆ ಬೇಕಲ್ಲ ಮುಂದರೆ.
ಮುಂದ್ ರಾಜು ಕೊಡಸ್ತಾನ, ನೌಕರಿ ಹಿಡಿತಾನೋ ದೊಡ್ಡ ಸಾಹೇಬ್ ಆಗ್ತಾನೋ ಕೊಡಸ್ತಾನ. ಈಗ ಇರ್ಲಿ ಮಾರ್ಲಿ, ಮಾರೋಗ್ರಿ ಮತ್ತ ಸಾಲಿ ಕಲ್ಸುನು ಹೋಗ್ರಿ. ಇವ ಬಂಗಾರ ಮೊದ್ಲ ಮಾರಿ ಬರ್ರಿ, ಮತ್ತ ಅವಂಗ ರಾಜುಗೇನು ಹೇಳಕ್ ಹೋಗ್ಬೇಡ್ರಿ ಬಂಗಾರ ಅದು ಮಾರೈತಿ ಅಂತ ಹೇಳಿ. ಹೋರ್ ಇರೋದ್ ಇದಟ್ಟ ಐತಿ ನಮಗ ಆಧಾರ, ಇದನ್ನ ಮಾರುನು ಮತ್ತ ಅವಂಗ ಸಾಲಿ ಕಲ್ಸುನು.
ಸರಿ ತಗೋ, ನಾವ್ ಹೋಗಿ ಬರ್ತನು. ನಮ್ಮ ಹುಡುಗನ ಸಾಲಿ ಹಚ್ಚುನು, ಮಗ ದೊಡ್ಡ ಸಾಲಿ ಹಚ್ಚುನು.
ಜಲ್ದಿ ಬರ್ರಿ ತಗೊಂಡ್.
ಹಾ ಹೋಗಿ ಬರ್.
ಪದ್ದು, ಏ ಪದ್ದು, ಪದ್ದು.
ಬಂದ್ರಿ.
ತಗೋ ರೊಕ್ಕ ತನ್ನಿ, 2 ಲಕ್ಷ ರೂಪಾಯಿ ಅದಾವ, ಹೋಗು.
ಹಾ.
ಇಟ್ಟು ಬಾ ಅವನು ಪಚ್ಲೆ.
ಹಾ ಸರ್, ನಾದು ಏನ್ ಕೇಳ್ರೇನ್ ಮತ್ತ?
ಕೇಳಿ ಬನ್ನಿ.
ಏನಂದ್ರ?
ಸರ್ ಹೋಗಿ ಕೇಳಿ ಬಂದೇನಿ. ನಾಳೆ ಹೋಗಿ ಅಲ್ಲಿ ಹಚ್ಚಿ ಬಾ ಅಂದಾರು. ಹೆಂಗಾದ್ರು ರೊಕ್ಕನು ತಂದೇನಿ, ನಾಳೆ ಹೋಗಿ ಹಚ್ಚಿ ಬರಾಕ್ ಬರತ್ತೆ. ಹಚ್ಚಿ ಬರೋಣಪ್ಪ ನಾಳೆ. ಹಾಂ.
ಹಾ ಅಪ್ಪ.
ಊಟಕ್ಕೆ ಆಯ್ತಾಯ್ತು, ಊಟ ಮಾಡು ತಮ್ಮ, ಊಟ ಮಾಡು.
ಆಯ್ತು, ಊಟ ಮಾಡಿ ಮಲ್ಕೊಂಡ್ ಬರ್ರಿ.
ನಾಳೆ ಹೋಗುನು.
ಹಾ.
ಹಾಂ, ತಲೆ ಕೆಡ್ಸೋಬೇಡ, ನಾಳೆ ಹೋಗಿ ಹಚ್ಚಿ ಬರ್ನು.
ಹಾ.
ಆಯ್ತು, ಊಟ ಮಾಡಿ ಹಾಕೊಡು ನಮ್ಗೊಟ್ಟು. ಯಪ್ಪ ನಡಿ ಹೋಗುನು. ಪದ್ದು ಲಗುಟ, ಟೈಮ್ ಇಲ್ಲ, ಬಸ್ ಹೋಗತಿ ಕಣ್ರ, ಲಗುಟ್ ಬಾ.
ನಡ್ರಿ.
ಬರ್ರಿ.
ರೀ, ಮನ್ಯಾಗ ಸಂತಿಲ್ಲ ಬ್ಯಾಳಿಲ್ಲ, ಏನ್ ಮಾಡುದು?
ನಾ ಏನ್ ಮಾಡ್ಲಿನ, ಇರು ಎಲ್ಲ ರೊಕ್ಕ ನಮಗೆ ಕೊಟ್ಟೆವು ಅಲ್ಲಿ ಕಲ್ಸಕ್. ಎಲ್ಲಿ ತೊಗೊಂಬ ಅಂದ್ರ ತೊಗೊಂಬರ್ಲಿ. ಮೇಸ್ತ್ರಿ ಕಡೆ ನಾವು 50,000 ರೂಪಾಯಿ ತಗ್ಸ್ಕೊಂಡಿದ್ದ, ಅವಂಗ ಮುಟ್ಸಕ್ ಆಗೋತ್. ಇನ್ನು ಮತ್ತೆ ರೊಕ್ಕ ಕೊಡ್ತೀನಿ ಹತ್ರ ಅವ ನನ್ನ ಕೆಲ್ಸದಿಂದ ತೆಗೆದು ಬಿಡ್ತಾನ. ಹಂಗಂತ ಚಲೋ ಅದಾನ ಮೇಸ್ತ್ರಿ, ಕೊಡ್ತಾನ ಕ್ರೆ. ಇನ್ನು ಸಾಲ ಕೊಟ್ಟು ಮುಟ್ಟಿಸ್ಬೇಕಲ್ಲ ನಾವು, ಮುಟ್ಟಿಸೋದು ಯಾವಾಗಿನ? ಎಲ್ಲಾರ ಕಡೆ ಸಾಲ ಮಾಡ್ಕೊತ ಹೋದ್ರೆ ಹೆಂಗ? ಈಗ ಏನೈತಿ ಅಷ್ಟು ಮಾಡ, ಒಂದ್ 2 ದಿವ್ಸ ಬಿಟ್ಟ ನೋಡ್ರು ಏನ್ರಿ ಆಕತಿ ಆಕತಿ. ಈಗ ಏನೈತಿ ಅದನ್ನ ಮಾಡಿ ಹಾಕೋಣ ಹೋಕ ನಾನು, ಸಾಕಾಗೈತಿ. ಈಗ ಏನೈತಿ ಅದನ್ನ ಹಾಕ್.
ಈಗ ಅಕ್ಕಿದಾವ, ಗಂಜಿ ಅಷ್ಟ್ ಮಾಡ್ತೇನಿ, ಗಂಜಿ ಅಷ್ಟ್ ಕುಡಿದು ಮಲ್ಕೊಂಡ್ಬಿಡುನ್ರಿ.
ಹ್ಞೂ.
ಯಾವ ಯಾಪ?
ರಾಜು, ಏ ರಾಜು ಬಂದ ನೋಡ.
ನಮ್ ರಾಜು?
ಹಾ, ಏ ರಾಜು ಬಂದ, ಅಲ್ಲಿ ಬಂದ ನೋಡ.
ರಾಜು, ಏ ರಾಜು, ರಾಜು.
ವಾ ಬಂದ್ಯಪ್ಪ.
ಈಗ ಬನ್ನಿ.
ಆರಾಮದಲ್ಲ?
ಆರಾಮ, ನೀವ?
ನೀ ಬಂದಿ, ನಾನು ಆರಾಮದ ನೋಡಪ್ಪ. ನನ್ನ ಮಗ
ನಮ್ ಕೂಸ್ ಸರ್ಗೇತ್ ನೋಡುವ ಇದ.
ಸಾ ಚಲೋ ನಡೆಯೈತಿ.
ಸಾಲಿನ ಮುಗಿತ್ಯಪ್ಪ ನಂದ. ನಂಗೆ ಸಾಲ್ಯಾರ ಒಂದು ಕಂಪ್ನ್ಯಾಗ ನೌಕರಿ ಕೊಟ್ಟಾರ ನನಗೆ. ನಂಗೆ ಒಂದು ತಿಂಗ್ಳಿಗೆ ಪಗಾರ ಎಷ್ಟೈತಿ ಹೇಳ್ರಿ?
ತಿಂಗಳಿಗೆ ಒಂದು
ತಿಂಗಳೊಂದ 5,000 ಇದ್ದಿರ್ಬೇಕಲ್ಲ.
ಆಗ ಅದ ನಂಗೆ ದಿವ್ಸಕ್ಕೆ ಕೊಡ್ತಾರ 5,000 ರೂಪಾಯಿ.
5,000 ದಿವ್ಸಕ್ಕ? ಚಲೋ ಆತಪ್ಪ. ಅಂತೂ ನಮ್ ನಸೀಬ್ ತರಿತಿಪ್ಪ.
ಯಾವ ಎಲ್ಲ ಚಲೋನ ಆಗೈತಿ, ಎದಕ್ಕೆ ಅಳಾತೀನಿ?
ನನ್ ಬಿಡಪ್ಪ, ನಿಮ್ಮಪ್ಪ ನೋಡೋಗಲ್ಲ ಅವ್ರು ಅಳಾಕತ್ತಾರ.
ಯಾಪ ಎದಕ್ಕೆ ಅಳಾತಿ? ಎಲ್ಲಾನು ಚಲೋನ ಆಗೈತಿ.
ಅಪ್ಪ, ನಮ್ ಹೆಸರಂತೂ ಉಳಿಸಿದಿ.
ಇನ್ ಏನ್ ಬೇಕಾದ್ರ ನನ್ ಕೇಳಪ್ಪ, ಇನ್ ಮುಂದ್ ನಾದನಿ.
ಸಾಕಪ್ಪ, ಇಟ್ಟಂದಿಲ್ಲ ಸಾಕ್. ಇದು ಕಲ್ಸಿದ್ದಕ್ಕೂ ನನಗೆ ಸಾರ್ಥಕ ಆತ್ಮಪ್ಪ. ವೈದ್ಯ ಮಗ. ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋಗಳು ನಿಮ್ಗೆ ಇಷ್ಟ ಆಗುತ್ತಿದ್ದರೆ ಶೇರ್ ಮತ್ತು ಸಬ್ಸ್ಕ್ರೈಬ್ ಜೊತೆಗೆ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ. 1, 2, 5 ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ಮಾಡಿ. ನೀವು ಕೊಡುವ ಪ್ರೀತಿ ಪ್ರೋತ್ಸಾಹ ಕೊಡೋದ್ರಿಂದ ಇನ್ನಷ್ಟು ವಿಡಿಯೋ ಮಾಡೋಕ್ಕೆ ನಮಗೆ ಅನುಕೂಲ ಆಗುತ್ತದೆ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಅನ್ಕಮಟ್ಟ ವೇಟ್ ಮಾಡ್ತಾ ಇರಿ. Asangi Darshan YouTube channel. ಮತ್ತೆ ಸಿಗೋಣ. ಎಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು.